ವೀಕ್ಷಕರೇ, ಕರಾವಳಿಯ ರಾಜಕೀಯ ಬೆಳವಣಿಗೆಗಳನ್ನು ನೋಡೋಣ.
ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷ ಶಾಹುಲ್ ಹಮೀದ್ರಿಗೆ ವಾಟ್ಸ್ಆಪ್ನಲ್ಲಿ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶೋಕಾಸ್ ನೋಟಿಸ್ ಕಳುಹಿಸಿದ್ದಾರೆ. ಅಬ್ದುರ್ರಹ್ಮಾನ್ ಹತ್ಯೆಗೆ ಅಲ್ಪಸಂಖ್ಯಾತರಲ್ಲಿದ್ದ ಆಕ್ರೋಶದ ಬೇಡಿಕೆಗೆ ಮಣಿದು ಮುಸ್ಲಿಂ ನಾಯಕರು ಪದಾಧಿಕಾರಕ್ಕೆ ರಾಜೀನಾಮೆಯನ್ನು ಮಂಗಳೂರಿನಲ್ಲಿ ಸಭೆ ಸೇರಿ ನೀಡಿದ್ದರು. ಆದರೆ ಈ ರಾಜೀನಾಮೆಯನ್ನೇ ಶಿಸ್ತು ಉಲ್ಲಂಘನೆ, ಪಕ್ಷದ ಶಿಸ್ತು ಉಲ್ಲಂಘನೆ ಎಂದು ಈಗ ನೋಟಿಸ್ ಅನ್ನು ಶಾಹುಲ್ ಹಮೀದ್ ಅವರಿಗೆ ಕಳುಹಿಸಲಾಗಿದೆ. ಹಾಗಿದ್ದರೆ ಕಾಂಗ್ರೆಸ್ನಲ್ಲಿ ಆಂತರಿಕ ಸ್ವಾತಂತ್ರ್ಯ ಇಲ್ಲ ಎಂಬುದಕ್ಕೆ ಇದನ್ನೊಂದು ಉದಾಹರಣೆಯಾಗಿ ತೆಗೆದುಕೊಳ್ಬಹುದು. ಶಾಹುಲ್ ಹಮೀದ್ ಪಕ್ಷದ ಶಿಸ್ತು ಉಲ್ಲಂಘಿಸಿದ್ದಾರೆ ಎಂಬುದು ಶೋಕಾಸ್ ನೋಟಿಸಿನ ಪ್ರಮುಖ ಅಂಶ ಆಗಿದೆ. ರಾಜೀನಾಮೆ ಕೊಡುವುದು ಪಕ್ಷದ ಶಿಸ್ತು ಉಲ್ಲಂಘನೆಯಲ್ಲ, ಅವರಿಗೆ ಪದಾಧಿಕಾರ ಬೇಡ, ಪಾರ್ಟಿಯೇ ಬೇಡ ಎಂದು ನಿರ್ಧರಿಸುವುದು ರಾಜೀನಾಮೆ ಆಗಿದೆ. ಈಗ ಶೋಕಾಸ್ ನೋಟಿಸ್ ಬಂದದ್ದಕ್ಕೆ ಹೇಳಿಕೆ ನೀಡುತ್ತಿರುವ ಶಾಹುಲ್ ಹಮೀದ್ ರವರು ಹೇಳುವುದು, ಅಮಾಯಕ ಅಬ್ದುಲ್ ರಹಮಾನ್ ಹತ್ಯೆಯಿಂದ ರೊಚ್ಚಿಗೆದ್ದ ಜನರ ಆಕ್ರೋಶವನ್ನು ತಣಿಸುವುದು ಆಗಬೇಕಿತ್ತು. ಅವರೇ ಹೇಳುವಂತೆ ಕಾಂಗ್ರೆಸ್ನ ಈ ಶೋಕಾಸ್ ನೋಟಿಸು ಗುಬ್ಬಚ್ಚಿಯ ಮೇಲೆ ಬ್ರಹ್ಮಾಸ್ತ್ರ ಎಸೆದಂತಾಗಿದೆ. ಆದರೂ ತಾನೇಕೆ ಗುಬ್ಬಚ್ಚಿ ಆಗಬೇಕು ಎಂದು ಶಾಹುಲ್ ಹಮೀದ್ರು ಕೂಡ ಯೋಚಿಸಬಹುದಾಗಿದೆ. ಈಗ ಕಾಲ ಮೀರಿಲ್ಲ. ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದ ತನಿಖೆ ಕೇಂದ್ರ ಗೃಹ ಸಚಿವಾಲಯ ಎನ್ಐಎಗೆ ವಹಿಸಿದೆ. ದಕ್ಷಿಣ ಕನ್ನಡದ ಸಂಸದ ಬ್ರಿಜೇಶ್ ಚೌಟ ಅವರು ಎಕ್ಸ್ನಲ್ಲಿ ಕೇಂದ್ರ ಸರ್ಕಾರದ ಆದೇಶ ಪತ್ರವನ್ನು ಮರುಪೋಸ್ಟ್ ಹಾಕಿದ್ದಾರೆ. ಅಲ್ಲ, ತನಿಖೆಯನ್ನು ರಾಜ್ಯ ಸರ್ಕಾರ ಮಾಡಲಿ, ಕೇಂದ್ರ ಸರ್ಕಾರ ಮಾಡಲಿ, ಯಾರೇ ತನಿಖೆ ಮಾಡಲಿ, ನ್ಯಾಯಯುತವಾಗಿದ್ದರೆ ಸಾಕು. ವೀಕ್ಷಕರೇ, ಇದು Suddiya saddu. ಹೌದು, ಎನ್ಐಎ ತನಿಖೆಗೆ ಆದೇಶಿಸಿದ ಕೇಂದ್ರ ಸರ್ಕಾರದ ಪತ್ರವನ್ನು ಸಂಸದ ಬ್ರಿಜೇಶ್ ಚೌಟ ಅವರು ಎಕ್ಸ್ ನಲ್ಲಿ ಮಾರ್ಪೋಸ್ಟ್ ಹಾಕಿದ್ದಾರೆ. ಆದ್ರೆ ಕೇವಲ ಸುಹಾಸ್ ಶೆಟ್ಟಿಯ ತನಿಖೆಗೆ ಯಾಕೆ ಸಂಸದರು ಒತ್ತು ಕೊಡಬೇಕಿತ್ತು? ಕೊಳತ್ತಮಜಲು ಅಬ್ದುಲ್ ರಹಮಾನ್ ಕೊಲೆಯಾದದ್ದು ಕೂಡ ಅವರದೇ ಸಂಸತ್ತು ಕ್ಷೇತ್ರ ವ್ಯಾಪ್ತಿಯಲ್ಲಿ. ಈ ಪ್ರಕರಣವನ್ನು ಎನ್ಐಎ ತನಿಖೆಗೆ ಚೌಟರು ಒತ್ತಾಯಿಸಬೇಕಿತ್ತು, ಗೃಹ ಸಚಿವರಿಗೆ ಮನವಿ ಮಾಡಬೇಕಾಗಿತ್ತು. ಹಾಗೆ ಮಾಡಿದಾರಾ? ಇಲ್ಲ ಎಂದಾದರೆ ಇದನ್ನೇ ಪಾರ್ಶಿಯಾಲಿಟಿ ಎಂದು ಹೇಳುವುದು. ಹಾಗೆ ಎನ್ಐಎ ತನಿಖೆಗೆ ವಹಿಸಬೇಕಾಗಿದ್ದರೆ ಕೇವಲ ಸುಹಾಸ್ ಶೆಟ್ಟಿ ಪ್ರಕರಣ ಮಾತ್ರ ಇರುವುದಲ್ಲ. ಕೊಳತ್ತಮಜಲು ಅಬ್ದುಲ್ ರಹಮಾನ್, ಇತ್ತೀಚೆಗೆ ಮಂಗಳೂರಿನ ಕುಡುಪುವಿನಲ್ಲಿ ಗುಂಪು ಹತ್ಯೆಗೊಳಗಾದ ಕೇರಳದ ಅಶ್ರಫ್ ಸಹಿತ ದಕ್ಷಿಣ ಕನ್ನಡದಲ್ಲಿ ನಡೆದ ಎಲ್ಲ ಹತ್ಯೆ ಪ್ರಕರಣಗಳನ್ನು ಎನ್ಐಎ ತನಿಖೆಗೆ ಚೌಟರು ಒತ್ತಾಯಿಸಬೇಕಾಗಿತ್ತು. ಆದ್ದರಿಂದ ದಕ್ಷಿಣ ಕನ್ನಡದ ಸಂಸದರು ಬಿಜೆಪಿ ಪಾರ್ಟಿಯವರಾಗಿರ್ಬೋದು, ಆದರೂ ಅವರು ಬಿಜೆಪಿ ಎಂಬ ಒಂದು ವಿಭಾಗಕ್ಕೆ ಸೇರಿದವರಲ್ಲ. ಎಲ್ಲರಿಗೂ ನೀವೇ ಸಂಸದರು ಚೌಟ್ರೆ.
ಇದನ್ನು ಈ ಸಂದರ್ಭದಲ್ಲಿ ನಿಮಗೆ ನೆನಪಿಸಬೇಕಾಗುತ್ತದೆ. ವೀಕ್ಷಕರೇ, ಎಲ್ಲದಕ್ಕಿಂತಲೂ ಮೊದಲು ಒಂದು ನಿಮ್ಮಲ್ಲಿ ಅಪೇಕ್ಷೆ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ನಮ್ಮನ್ನು ಬೆಂಬಲಿಸಿ. ಸತ್ಯ ನೇರ ಸುದ್ದಿಗಳೊಂದಿಗೆ ದಿನನಿತ್ಯವೂ ನಿಮ್ಮ ಜೊತೆ ಇರಬೇಕೆಂದು ನಾವು ಬಯಸುತ್ತೇವೆ. ಹಾಗೆ ಹೇಳುವುದಾದರೆ, ಅಧಿಕಾರದಲ್ಲಿ ಕೂತ ರಾಜಕಾರಣಿಗಳು ಪಕ್ಷ ಭೇದವಿಲ್ಲದೆ ದಕ್ಷಿಣ ಕನ್ನಡದಲ್ಲಿ ಮಾಡಬಹುದಾದ ಬಹಳಷ್ಟು ಕೆಲಸಗಳಿವೆ. ಇವತ್ತು ಮಾದಕ ವ್ಯಸನ ಇತ್ಯಾದಿಗಳಲ್ಲಿ ಯುವ ಸಮುದಾಯದ ಭಾಗಿದಾರಿಕೆ ಬಹಳ ಹೆಚ್ಚುತ್ತಾ ಹೋಗ್ತಾ ಇದೆ. ಈ ರೀತಿ ಯುವಕರು ಸಹಿತ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ಹಾಳು ಮಾಡ್ತಿದ್ದಾರೆ. ಅದಕ್ಕಾಗಿ ನೀವು ಕಾರ್ಯಕ್ರಮವನ್ನು ರೂಪಿಸಿ. ಅದರಂತೆ ಕರಾವಳಿಯಲ್ಲಿ ನಡೆದ ಹತ್ಯಾ ಘಟನೆಗಳ ಆರೋಪಿಗಳಲ್ಲಿ ಎಲ್ಲರೂ ಯುವಕರೇ ಎಂಬುದನ್ನು ಕೂಡ ಗಮನಕ್ಕೆ ತೆಗೆದುಕೊಳ್ಳಬೇಕಾಗಿದೆ. ಅದರಲ್ಲೂ ಹದಿ ಹರೆಯದವರ ಪಾತ್ರ ಗಂಭೀರ ಪ್ರಮಾಣದಲ್ಲಿದೆ ಮತ್ತು ಅಪಾಯಕಾರಿಯಾಗಿದೆ. ನೋಡಿ, ಮಂಗಳೂರಿನ ಬಜ್ಪೆ ಬಳಿ ಸ್ಕೂಟರ್ನಲ್ಲಿ ಮಾರಕಾಸ್ತ್ರ ಪ್ರದರ್ಶಿಸಿದ ಪ್ರಕರಣದಲ್ಲಿ ಬಂಧಿಸಲಾದ ಮೂವರು ವ್ಯಕ್ತಿಯಲ್ಲಿ ಒಬ್ಬ ಅಪ್ರಾಪ್ತ ವಯಸ್ಸಿನವ. ಅಲ್ಲ, ಎಳೆ ಮಕ್ಕಳ ತಲೆಯೊಳಗೆ ಇಂಥ ಆಕ್ರಮಣಕಾರಿ ವಿಚಾರ ತುಂಬಿಸಿದರೆ ಕೋಮು ಹತ್ಯೆಗಳು ಸುಲಭವಾಗಿ ನಡೆಯುವುದಿಲ್ಲವೇ? ಬಜ್ಪೆ ಪೊಲೀಸರು ಆರೋಪಿಗಳನ್ನು ಪತ್ತೆ ಹಚ್ಚಿ ಅವರ ಬಳಿ ಇದ್ದ ಮಾರಕಾಸ್ತ್ರವನ್ನು ಮತ್ತು ಸ್ಕೂಟರ್ ಅನ್ನು ವಶಪಡಿಸಿಕೊಂಡು ಯಾವುದೇ ಹೆಚ್ಚಿನ ಅನಾಹುತಕ್ಕೆ ಆಸ್ಪದವಿಲ್ಲದಂತೆ ಮಾಡಿ ಉತ್ತಮ ಸಮಾಜಮುಖಿ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಹೇಳಬೇಕಾಗಿದೆ, ಜಿಲ್ಲೆಯ ಸಂಸದರು, ಶಾಸಕರು, ಸಚಿವರು ಮತ್ತು ಯಾವುದೇ ಪಕ್ಷ ಭೇದವಿಲ್ಲದೆ ಜನರಲ್ಲಿ ಜಾಗೃತಿ ಮೂಡುವ ಕೆಲಸವನ್ನು ಮಾಡಬೇಕಾಗಿದೆ. ಯುವ ತಲೆಮಾರಿನ ಭವಿಷ್ಯವನ್ನು ಉಜ್ವಲಗೊಳಿಸಬೇಕಾಗಿದೆ. ಖ್ಯಾತ ಪತ್ರಕರ್ತ ನವೀನ್ ಸೂರಿಂಜೆ ಕ್ರಿಮಿನಲ್ಗಳನ್ನು ಕೋಮು ಹತ್ಯೆಗೆ ಬಜರಂಗ ದಳ ಬಳಸಿಕೊಂಡಿದೆ ಎಂದು ಹೇಳುತ್ತಾರೆ, ಅಥವಾ ರೌಡಿಗಳು ಹಿಂದುತ್ವವಾದಿಗಳಾಗಿ ಬದಲಾಗುತ್ತಿದ್ದಾರೆ ಎಂದು ಅವರು ಅಭಿಪ್ರಾಯ ಪಡುತ್ತಾರೆ. ದುಷ್ಕರ್ಮಿಗಳಿಂದ ಹತ್ಯೆಯಾದ ಸುಹಾಸ್ ಶೆಟ್ಟಿ ಸುರತ್ಕಲ್ನಲ್ಲಿ ಫಾಜಿಲ್ ಹತ್ಯೆಯ ಮೊದಲು ಕೀರ್ತಿ ಎಂಬ ಹಿಂದುಳಿದ ವಿಭಾಗದ 20 ವರ್ಷದ ಯುವಕನನ್ನು ಹತ್ಯೆ ಮಾಡಿದ್ದ. ಇದು ಸೂರಿಂಜೆ ಅವರು ತನ್ನ ಮಾತಿಗೆ ಆಧಾರವಾಗಿ ನೀಡುತ್ತಿರುವಂತಹ ಘಟನೆ. ಕೊಳತ್ತ ಮಜಲು ಅಬ್ದುಲ್ ರಹಮಾನ್ ಹತ್ಯೆಯ ಕುರಿತ ಬ್ರೀಫ್ ಸ್ಟಡಿಗೆ ಹೋದ ಮಂಗಳೂರು ಮೂಲದ ಯೂಟ್ಯೂಬರ್ ಒಬ್ಬ ಹತ್ಯಾರೋಪಿ ದೀಪಕ್ನ ಮನೆಗೆ ಭೇಟಿ ನೀಡಿ ಇದು ಕೋಮು ಹತ್ಯೆಯಲ್ಲ, ಗಲಭೆ ಅಲ್ಲ ಎಂಬ ನಿಷ್ಕರ್ಷೆಯನ್ನು ಪ್ರಕಟಿಸಿದ್ದಾರೆ. ತನ್ನ ನಿಷ್ಕರ್ಷೆಗೆ ಅವರು ಮುಂದಿಡುವ ಕಾರಣ ಕೋಮು ಗಲಭೆಗಳೆಂದರೆ ಜನ ಮಂದಿರವೋ ಮಸೀದಿಯೋ ಚರ್ಚ್ಗಳಿಗೆ ದಾಳಿ ಮಾಡುವುದು ಆಗಿದೆ. ಅಬ್ದುಲ್ ರಹಮಾನ್ ಹತ್ಯೆ ಪ್ರಕರಣದಲ್ಲಿ ಇಂಥದ್ದೇನು ನಡೆದಿಲ್ಲ, ಆದ್ದರಿಂದ ಕೋಮು ಹತ್ಯೆ ಅಲ್ಲ ಎಂದು ಪ್ರೂವ್ ಮಾಡುವ ಹಾಗೆ ಅವರು ಮಾತಾಡಿದರು. ಯಾವುದೇ ದ್ವೇಷ ಇಲ್ಲದೆ ಪರಸ್ಪರರಲ್ಲಿ ನಂಬಿಕೆ, ವಿಶ್ವಾಸ, ಸ್ನೇಹ ಮಾತ್ರವಲ್ಲ, ಒಟ್ಟಿಗೆ ದುಡಿಯುತ್ತಿದ್ದ ಅಬ್ದುಲ್ ರಹಮಾನನ್ನು ದೀಪಕ್ ಕರೆಯಿಸಿಕೊಂಡ, ಆ ನಂತರ ಕೊಲೆ ಮಾಡಿದ. ಇದಕ್ಕೆ ಮುಸ್ಲಿಂ ಎಂಬ ಒಂದು ಕಾರಣವನ್ನು ಬಿಟ್ಟರೆ ಬೇರೆ ಯಾವ ಕಾರಣಗಳು ಕಾಣುವುದಿಲ್ಲ. ದೀಪಕ್ ಅಬ್ದುಲ್ ರಹಮಾನ್ ನಡುವೆ ಸ್ನೇಹ ವಿಶ್ವಾಸ ಎಷ್ಟರವರೆಗಿತ್ತು ಎಂದರೆ, ಅಬ್ದುಲ್ ರಹಮಾನ್ ದೀಪಕ್ನ ತಂದೆಗೆ ರಕ್ತದಾನವನ್ನು ಮಾಡಿದಂತಹ ವ್ಯಕ್ತಿ. ಇಂತಹ ಆಪ್ತತನ ಇರುವಾಗಲೂ ದೀಪಕ್ ಯಾಕೆ ಅಬ್ದುಲ್ ರಹಮಾನ್ ಅನ್ನು ಹತ್ಯೆ ಮಾಡಿದ ಎಂದು ಕೂಡ ಇಲ್ಲಿ ವರದಿಗಾರಿಕೆಗೆ ಮುಖ್ಯವಾಗಬೇಕು. ಪೊಲೀಸರು ಅಬ್ದುಲ್ ರಹಮಾನ್ ಕೊಲೆಯು ಕೋಮು ದ್ವೇಷದಿಂದ ನಡೆದಿದೆ ಎಂದು ಹೇಳಿದ್ದಾರೆ. ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಕೂಡ ಅದನ್ನೇ ಹೇಳಿದ್ದಾರೆ. ಮನುಷ್ಯನನ್ನು ಮನುಷ್ಯನೆಂದು ಪರಿಗಣಿಸದೆ ಕೊಲೆ ಮಾಡಲು ಪ್ರೇರೇಪಿಸುವ ಯಾವುದೇ ವಿಭಾಗ ಇದ್ದರೂ ಅದು ಖಂಡಿತ ಖಂಡನೆಗರ್ಹ. ಅಂತಹದ್ದೊಂದು ಧರ್ಮವೂ ಇಲ್ಲ, ವಿವೇಕವೂ ಅಲ್ಲ. ಆದ್ದರಿಂದ ರಾಜಕಾರಣಿಗಳು, ಅಧಿಕಾರದಲ್ಲಿ ಕೂತವರು ಇಂತಹ ಯುವಕರನ್ನು ಇಂತಹ ಅಪಾಯದ ಗುಂಡಿಯಿಂದ ಪಾರು ಮಾಡುವುದು ಮುಖ್ಯ ಎಂದು ತಿಳಿಬೇಕು. ಎನ್ಐಎ ತನಿಖೆ ಆಗಲಿ, ಯಾವುದೇ ತನಿಖೆ ಆಗಲಿ ನ್ಯಾಯಯುತ ಆಗಬೇಕು. ಸಂಸದರು ಅಬ್ದುಲ್ ರಹಮಾನ್ ಹತ್ಯೆಯನ್ನು, ಕೇರಳ ಅಶ್ರಫ್ ಹತ್ಯೆಯನ್ನು ಇದೇ ರೀತಿ ಕೋಮು ಗಲಭೆಗಳಲ್ಲಿ ಅಥವಾ ಕೋಮು ಕಾರಣಕ್ಕೆ ನಡೆದ ಹತ್ಯೆಗಳಲ್ಲಿ ಎಲ್ಲವನ್ನು ಎನ್ಐಎಗೆ ಒಪ್ಪಿಸಲು ಯಾಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾರನ್ನು ಒತ್ತಾಯಿಸಬಾರದು ಎಂಬ ಪ್ರಶ್ನೆಯನ್ನು ಇವತ್ತು ಜನ ಕೇಳ್ತಾ ಇದ್ದಾರೆ. ಪೊಲೀಸರು ಮಂಗಳೂರಿನಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಕೋಮು ಪ್ರಚೋದನಕಾರಿ ಸಂದೇಶಗಳನ್ನು ಹರಡಿದ ಆರೋಪದಲ್ಲಿ 6 ಮಂದಿಯನ್ನು ಬಂಧಿಸುತ್ತಾರೆ. ಅವರ ವಯಸ್ಸು ನೋಡಿದ್ರೆ ಒಬ್ಬನದು 23, ಇನ್ನೊಬ್ಬನದ್ದು 20, ಇನ್ನೊಬ್ಬನದ್ದು 23, ಮತ್ತೊಬ್ಬನದ್ದು 30, ಇನ್ನೂ ಒಬ್ಬನದ್ದು 21. ಹೀಗೆ ಅಂದರೆ ಯುವ ತಲೆಮಾರು ದಾರಿ ತಪ್ಪುತ್ತಿದೆ ಎಂಬುದಕ್ಕೆ ಇವೆಲ್ಲವೂ ಉದಾಹರಣೆಗಳಾಗಿ ನಮಗೆ ಸಿಗುತ್ತವೆ. ಇನ್ನೂ ಹೇಳಬೇಕೆಂದರೆ ಕೊಳತ್ತಮಜಲು ಅಬ್ದುಲ್ ರಹಮಾನ್ ಹತ್ಯೆಯ ಆರೋಪಿಗಳಲ್ಲಿ 15 ಆರೋಪಿಗಳಲ್ಲಿ ಎಲ್ಲರ ವಯಸ್ಸು ಕಿರಿದೇ ಆಗಿದೆ. ಈ ಯುವ ತಲೆಮಾರನ್ನು ಪಾರು ಮಾಡಬೇಕಾದ್ದು ಸಮಾಜದ ಎಲ್ಲರ ಕರ್ತವ್ಯ ಆಗಿದೆ. ಅದರಂತೆ ಆಡಳಿತದಲ್ಲಿ ಕೂತವರದ್ದು ದೊಡ್ಡ ಕರ್ತವ್ಯ ಆಗಿದೆ. ಆದ್ದರಿಂದ ಸಂಸದರು ಕೇವಲ ಸುಹಾಸ್ ಶೆಟ್ಟಿ ಅವರ ಹತ್ಯೆ ಪ್ರಕರಣವನ್ನು ಮಾತ್ರ ಎನ್ಐಎಗೆ ವಹಿಸಬೇಕಾದ್ದಲ್ಲ. ಆದ್ದರಿಂದ ಸಂಸದ ಬ್ರಜೇಶ್ ಚೌಟ ಅವರು ಕೇವಲ ಸುಹಾಸ್ ಶೆಟ್ಟಿ ಹತ್ಯಾ ಪ್ರಕರಣವನ್ನು ಮಾತ್ರ ಎನ್ಐಎಗೆ ವಹಿಸಬೇಕೆಂದು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸುವುದಲ್ಲ, ಇಲ್ಲಿ ಕೋಮು ಕಾರಣಕ್ಕಾಗಿ ನಡೆದ ಎಲ್ಲಾ ಹತ್ಯೆಗಳನ್ನು ಎನ್ಐಎ ತನಿಖೆಗೆ ವಹಿಸಲು ಒತ್ತಾಯಿಸಬೇಕಾಗಿತ್ತು. ಅದು ಪ್ರಾಮಾಣಿಕವಾದ ಕೆಲಸ ಆಗ್ತಿತ್ತು. ಒಟ್ಟಿನಲ್ಲಿ ರಾಜ್ಯ ಸರ್ಕಾರವೇ ಇರಲಿ, ಕೇಂದ್ರ ಸರ್ಕಾರವೇ ಇರಲಿ, ದಾರಿ ತಪ್ಪಿದ ಯುವಕರನ್ನು ಸರಿದಾರಿಗೆ ತರಲು ಕಾರ್ಯಕ್ರಮವನ್ನು ಇನ್ನಾದರೂ ರೂಪಿಸಬೇಕು. ಇದಕ್ಕೆ ಸರ್ಕಾರದಿಂದ ಹಿಡಿದು ಎಚ್ಚೆತ್ತ ಜಾಗೃತ ಸಮಾಜವೂ ಕೂಡ ಹೊಣೆ ವಹಿಸಿಕೊಳ್ಳಬೇಕು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಿಮ್ಮ ಸಂಪೂರ್ಣ ಬೆಂಬಲ ನಮಗೆ ನೀಡಿ. ನಾನು arafa ಮಂಚಿ. ಜೈ ಹಿಂದ್.